ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಮನೆಯಲ್ಲಿ ಪಕ್ಷಿಗಳನ್ನು ಸಾಕಿದರೆ ಒಳ್ಳೆಯದಾ ಕೆಟ್ಟದಾ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಪಕ್ಷಿಗಳಲ್ಲಿ ವಿಧ ವಿಧವಾದ ಪಕ್ಷಿಗಳಿವೆ. ಅದರಲ್ಲಿ ಕೆಲವು ಪಕ್ಷಿಗಳು ಲಾಭವನ್ನು ತಂದುಕೊಟ್ಟರೆ ಇನ್ನು ಕೆಲವು ಪಕ್ಷಿಗಳು ಅಶುಭವನ್ನು ತಂದುಕೊಡುತ್ತೆ, ನಷ್ಟವನ್ನು ತಂದುಕೊಡುತ್ತೆ. ಇದರಲ್ಲಿ ಲಾಭವನ್ನು ತಂದುಕೊಡುವ ಪಕ್ಷಿಗಳನ್ನು ಸಾಕಿದರೆ ಒಳ್ಳೆಯದು. ಮೊದಲಿಗೆ ಗುಬ್ಬಚ್ಚಿಗಳು ಸಾಕಿದರೆ ಅಥವಾ ಗುಬ್ಬಚ್ಚಿಗಳು ಮನೆ ಒಳಗೆ ಬಂದರೆ ಅಥವಾ ಗುಬ್ಬಚ್ಚಿಗಳು ಮನೆ ಒಳಗೆ ಗೂಡನ್ನು ಕಟ್ಟಿದರೆ ಇದರಿಂದ ಮನೆಯಲ್ಲಿ ಏನಾದರೂ ದಾಂಪತ್ಯ ಸಮಸ್ಯೆಗಳಿದ್ದಲ್ಲಿ ಪರಿಹಾರ ಸಿಗುತ್ತೆ. ಗಿಳಿಗಳನ್ನು ಸಾಕಿದರೆ ಅಥವಾ ಮನೆ ಒಳಗೆ ಬಂದರೆ ಅಥವಾ ಮನೆ ಒಳಗೆ ಗೂಡನ್ನು ಕಟ್ಟಿದರೆ ಹಣಕಾಸಿನ ಸಮಸ್ಯೆಗಳು ಅಥವಾ ಸಾಲಗಳು ಏನಾದರೂ ಆಗಿದ್ದರೆ ಇಂಥ ಸಮಸ್ಯೆಗಳಿಗೆ ಈ ಪಕ್ಷಿಯಿಂದ ಸಂಪೂರ್ಣವಾದ ಪರಿಹಾರ ಸಿಗುತ್ತೆ. ಹಾಗೆಯೇ ಗಿಡುಗ ಮನೆಯೊಳಗೆ ಯಾವುದೇ ಕಾರಣಕ್ಕೂ ಪ್ರವೇಶ ಆಗಬಾರದು, ಹಾಗೆ ಅದನ್ನು ಸಾಕಬಾರದು. ಇದನ್ನು ಅಪಶಕುನ ಅಂತ ಹೇಳ್ತೀವಿ. ಇದರಿಂದ ಆರೋಗ್ಯ ನಷ್ಟ ಆಗುವಂಥದ್ದು, ಮನೆಯಲ್ಲಿ ಅನಾರೋಗ್ಯ ಕಾಡುವಂಥದ್ದು, ಮರಣದ ಸಮಸ್ಯೆಗಳು ಕಾಡುವಂಥದ್ದು. ಹಾಗೆಯೇ ಕಾಗೆಗಳು ಕಾಗೆಗಳು ಮನೆಯೊಳಗೆ ಬಂದರೆ ಮರಣ ನಷ್ಟ ಆಗುವಂಥದ್ದು, ಗೂಬೆ ಮನೆಯೊಳಗೆ ಬಂದರೆ ಲಕ್ಷ್ಮಿಯ ಸಂಕೇತ ಅಂತ ಹೇಳುವಂಥದ್ದು. ಇದನ್ನು ಸಾಕಬಾರದು, ಮನೆಯೊಳಗೆ ಬಂದರೆ ಶುಭ ಅಂತ ಹೇಳ್ಬೋದು. ಇದೇ ರೀತಿಯಲ್ಲಿ ನಿಮ್ಮ ಹೆಚ್ಚಿನ ಮಾಹಿತಿಗಳು ಏನಾದ್ರು ಬೇಕಿದ್ದಲ್ಲಿ ನಮಗೆ ನೇರವಾಗಿ ಸಂಪರ್ಕಿಸಬಹುದು. ಧನ್ಯವಾದಗಳು.